ಒಂದೆರಡು ಕಿವಿ ಒಂದೆರಡು ಕಿವಿ ಮಾತು.
ಏನಕ್ಕೆ ಮಾಡ್ತಾರೆ ಇವತ್ತೇ ಋತುಚಕ್ರ, ಅದೇ ರೀತಿ ನಿಮ್ಗೆ ಯಾವ ರೀತಿ ಡೌಟ್ಸ್ ಇದಾವೆ, ಏನೇನ್ ಪ್ರಾಬ್ಲಮ್ ಇದೆ ಎಲ್ಲಾನು ತಿಳಿಸ್ಕೊಟ್ಟಂತಹ ಇಂದಿರಾ ಮ್ಯಾಮ್ ಅವರಿಗೆ. ಅಂದ್ರೆ ಜಾಸ್ತಿ ಹೊತ್ತು ಮಾತಾಡಿ ಜಾಸ್ತಿ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ, ಏನೇನ್ ಗೊತ್ತಿಲ್ಲ ಅದನ್ನೆಲ್ಲ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದ. ಇವಾಗ ಒಂದೆರಡು ಮಾತನಾಡಬೇಕೆಂದು ಪ್ರಭಾ ಪ್ರಭಾಮಣಿ.
ಆಗ್ಲೇ ಹೇಳೋಣ ಅನ್ಕೊಂಡೆ, ಆದ್ರೆ ಅವ್ರಿಗೆ ಉದ್ದೇಶ ಅದು ನಾವು ಬಂದಿದ್ದು. ಈಗ ಮಾತು ಹೇಳ್ತೀನಿ. ನಾವು ಅವ್ರು ಹೇಳ್ದಂಗೆ ಹತ್ತರಿಂದ ಹತ್ತೊಂಬತ್ತು ವರ್ಷ ಹದಿಹರೆಯ ಅಂದ್ರೆ ನಮ್ಮ ಒಂದು ಡೆಫಿನಿಷನ್ ಆರೋಗ್ಯ ಎಂದರೇನು ಅಂದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಶಾರೀರಿಕವಾಗಿ, ಆಧ್ಯಾತ್ಮಿಕವಾಗಿ ಮತ್ತೆ ಸಾಮಾಜಿಕವಾಗಿ ಇದೆಲ್ಲದನ್ನು ಕಾಪಾಡ್ತೀವಿ ನಾವು. ಏನು ಮಾನಸಿಕವಾಗಿ ಚೆನ್ನಾಗಿರ್ಬೇಕು ಅನ್ಕಂತೀವಿ, ದೈಹಿಕವಾಗಿ ಚೆನ್ನಾಗಿರ್ಬೇಕು ಅನ್ಕಂತೀವಿ, ಶಾರೀರಿಕವಾಗಿ ಚೆನ್ನಾಗಿರ್ಬೇಕು ಅಂತ ಅನ್ಕಂತೀವಿ, ಆಧ್ಯಾತ್ಮಿಕವಾಗಿ ಅಂದ್ರೆ ದೇವ್ರ ಪೂಜೆ ಮಾಡ್ತೀವಿ, ದೇವ್ರ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲ ಮಾಡ್ತೀವಿ. ಸಾಮಾಜಿಕವಾಗಿ ಸಾಮಾಜಿಕವಾಗಿ ಅಂದ್ರೆ ಅದನ್ನ ಪಕ್ಕಕ್ಕೆ ಬಿಡ್ತೀವಿ. ಸಾಮಾಜಿಕವಾಗಿ ಅಂತ ಅಂದ್ರೆ ನಮ್ಮ ತಂದೆ ತಾಯಿ ಹುಟ್ಟಿದಾಗಿನಿಂದಲೂ ತುಂಬಾ ಪ್ರೀತಿಯಿಂದ ಸಾಕಿರ್ತಾರೆ. ನಾವೇನ್ ಮಾಡ್ತೀವಿ, ಹದಿಹರೆಯ ವಯಸ್ಸಿಗೆ ಬಂದಾಗ ನಾವೇನ್ ಮಾಡ್ತೀವಿ, ಒಂದು ಗಂಡನ್ನ ಲವ್ ಮಾಡ್ತೀವಿ. ಲವ್ ಮಾಡಿ ತಂದೆ ತಾಯಿ ಪಕ್ಕಕ್ ಬಿಟ್ಟು ನಾವೇನ್ ಮಾಡ್ತೀವಿ, ಮದುವೆನೂ ಆಗ್ಬಿಡ್ತೀವಿ. ಮದುವೆನೂ ಆಗಿ ಆ ಸಂಸಾರ ಭಾರ ಹೊರ್ಲಾರ್ದೆ ಲಾಸ್ಟ್ಗೆ ಸೂಸೈಡ್ ಅಟೆಂಪ್ಟ್ಗೆ ಹೋಗ್ತೀವಿ. ದಯವಿಟ್ಟು ಈ ತರ ಮಾಡಬೇಡಿ. ನಿಮ್ಮ ತಂದೆ ತಾಯಿಗೆ ಒಂದು ಒಳ್ಳೆ ಹೆಸರು ಮತ್ತೆ ಸಮಾಜಕ್ಕೆ ಒಳ್ಳೆ ಹೆಸರು ಪಡಿಬೇಕು ಅಂದ್ರೆ ನೀವು ಚೆನ್ನಾಗಿ ಓದಿ ಒಂದು ಹುದ್ದೆಗೆ ಹೋದ್ರೆ ಅದೇ ನಿಮ್ಮ ತಂದೆ ತಾಯಿಗೆ ಕೊಟ್ಟ ಗಿಫ್ಟ್. ಈಗ ನಾವು ತಂದೆ ತಾಯಿ ಹುಟ್ಟಿಸಿದ್ದಾರೆ, ಸಾಕಿದ್ದಾರೆ, ಅವ್ರಿಗೆ ಏನಾದ್ರೂ ಕೊಡ್ಬೇಕಲ್ಲ ರಿವರ್ಸ್ ಅಲ್ವಾ? ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋದೆ ಅವ್ರಿಗೆ ಕೊಟ್ಟ ಬಹುಮತಿ. ಇನ್ನೊಂದು ಕಿವಿ ಮಾತು, ನಾವೀಗ ಬಸ್ಸಲ್ಲಿ ಹೋಗ್ತಾ ಇರ್ತೀವಿ, ನಾವೆಲ್ಲಾ ಸ್ಕೂಲಲ್ಲೂ ಹೇಳ್ತೀನಿ ಇದನ್ನ. ಬಸ್ಸಲ್ಲಿ ಕೂತಿರ್ತೀವಿ, ಬೆಳಗಿಂದ ಕೂತೇ ಇರ್ತೀರಾ, ಕಾಲೇಜವರು, ಹೈಸ್ಕೂಲು ಎಲ್ರು ಬೆಳಗ್ಗಿಂದ ಕೂತೇ ಇರ್ತೀರಾ. ಮತ್ತೆ ಬಸ್ಸಿಗೆ ಹೋದಾಗ ಅಲ್ಲಿ ಸೀಟ್ ಹಿಡ್ಕೊಂಡು ಅಲ್ಲೂ ಕೂರ್ತೀರ ಅಲ್ವಾ? ನೋಡಿ, ಸ್ವಲ್ಪ ಬಸ್ಸನ್ನ ನೋಡಿ, ವಯಸ್ಕರು, ಕಾಯಿಲೆ ಇರೋರು, ಚಿಕ್ಕ ಮಕ್ಕಳನ್ನ ಎತ್ಕೊಂಡ್ರೋರು ಪರದಾಡ್ತಾ ಇರ್ತಾರೆ. ಆದ್ರೆ ನಾವು ಮಾತ್ರ ಫೋನ್ ಹಿಡ್ಕೊಂಡು ಆರಾಮಾಗಿ ಸೀಟ್ ಸಿಕ್ತು ಅಂತ ನಿದ್ದೆನೂ ಮಾಡ್ತೀವಿ, ಯೂಟ್ಯೂಬ್ ಓಪನ್ ಮಾಡ್ಕೊಂಡು ಫೋನು ನೋಡ್ತೀವಿ ಅಲ್ವಾ?
ಅಲ್ಲ, ಎದ್ದು ಸೀಟ್ ಕೊಟ್ರೆ ಅವ್ರಿಗೆ ಧನ್ಯವಾದ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಇದನ್ನೇ ಸಮಾಜದಲ್ಲಿ ನಾವು ಒಳ್ಳೆ ಹೆಸರು ಪಡೆಯೋದು ಅಂತಂದ್ರೆ ಇದೆ. ಒಂದು ವಯಸ್ಕರು ಬಂದ್ರೆ ಸೀಟ್ ಕೊಡಿ, ಒಂದು ಯಾರೋ ಏಜ್ ಆಗಿರೋರು ಬಂದ್ರೆ ಸೀಟ್ ಕೊಡಿ, ಒಂದು ಮಗು ಎತ್ಕೊಂಬಂದ್ರೆ ಸೀಟ್ ಕೊಡಿ, ಒಂದು ಗರ್ಭಿಣಿ ಬಂದ್ರೆ ಸೀಟ್ ಕೊಡಿ ಅಲ್ವಾ? ದಯವಿಟ್ಟು ಒಂದು ಸಮಾಜದಲ್ಲೂ ನೀವು ಇದನ್ನೆಲ್ಲ ಪಾಲಿಸ್ತೀರಾ ಅಂತ ಹೇಳಿ ನನ್ನೆರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಇದೇ ಜೀವನ.
ಯಾವುದೇ ಆಕರ್ಷಣೆಗೆ ಒಳಗಾಗಬೇಡ್ರಿ, ಅದೇ ರೀತಿ ದೊಡ್ಡವ್ರಿಗೆ ರೆಸ್ಪೆಕ್ಟ್ ಕೊಡಿ ಅಂತ ಹೇಳಿದಂತಹ ಪ್ರಭಾಮಣಿ ಮೇಡಮ್ ರವರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮ ಇಂದಿರಾ ಮೇಡಮ್ ರವರಿಗೂ ಹಾಗೂ ಪ್ರಭಾಮಣಿ ಮೇಡಮ್ ರವರಿಗೆ ಕಿರು ಸನ್ಮಾನ ಸತ್ಕರಿಸಬೇಕೆಂದು ಕೇಳಿಕೊಳ್ಳಿ.
ಇದೆಲ್ಲ ಯಾಕೆ?
ನಮ್ಮ ಕಾಲೇಜ್ ಸಂಪ್ರದಾಯ
ಗೌರವ.
ಸಂಪ್ರದಾಯ.
ಹಂಡ್ರೆಡ್ ಪರ್ಸೆಂಟ್ ಇದು ಗೌರವ.
ಸನ್ಮಾನ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂತಹ ಮಮತಾ ಮ್ಯಾಮ್ ರವರು ಹಾಗೂ ಮ್ಯಾಮ್ ಅವರಿಗೆ ಧನ್ಯವಾದಗಳು. ಕಾರ್ಯಕ್ರಮದ ಕೊನೆಯ ಘಟ್ಟ ವಂದನಾರ್ಪಣೆ. ಈ ಕಾರ್ಯಕ್ರಮ
ಈಗೆಲ್ಲ ಇವರೆಲ್ಲ ಏನ್ ಹೇಳಿದ್ರು, ಮೆನ್ಸ್ಟ್ರಲ್ ಹೈಜೀನ್ ಬಗ್ಗೆ ಮಾತ್ರ ಹೇಳಿದ್ರಲ್ವ. ಈಗ ಭ್ರೂಣಲಿಂಗ ಪತ್ತೆನೂ ಕೂಡ ಪಾವಗಡದಲ್ಲಿ ಈ ಹಿಂದೆ ನಡೀತಾ ಇತ್ತು, ಈಗ ಸ್ವಲ್ಪ ಕಂಟ್ರೋಲ್ ಆಗಿದೆ. ಭ್ರೂಣಲಿಂಗ ಪತ್ತೆ ಮಾಡೋದು ಕೂಡ ಒಂದು ಶಿಕ್ಷಾರ್ಹ ಅಪರಾಧ ಅಲ್ವಾ? ಆ ಒಂದು ಭ್ರೂಣಲಿಂಗ ಪತ್ತೆ ಯಾರಾದ್ರೂ ಕೊಟ್ಟರು ಕೂಡ ಸರ್ಕಾರ ಸನ್ಮಾನನೂ ಕೂಡ ಇದೆ. ಮತ್ತೆ ಅವ್ರು ಯಾರು ಮಾಹಿತಿ ಯಾರು ಮಾಡಿಸ್ಕೊಂತ ಇರ್ತಾರೆ ಅವ್ರಿಗೆ ದಂಡ ಮತ್ತೆ ಶಿಕ್ಷೆ ಕೂಡ ಇದೆ, ಜೈಲು ಶಿಕ್ಷೆ, ಐದು ವರ್ಷ ಜೈಲು ಅಲ್ವಾ? ಮತ್ತೆ ಯಾರು ಕರ್ಕೊಂಡೋಗಿರ್ತಾರೆ, ಮೋಟಿವೇಶನ್ ಮಾಡಿ ಕರ್ಕೊಂಡೋಗಿರ್ತಾರಲ್ಲ ಭ್ರೂಣಲಿಂಗ ಪತ್ತೆ ಮಾಡಿಸೋದಕ್ಕೆ, ಅವ್ರಿಗೂ ಕೂಡ ಐವತ್ತು ಸಾವಿರ ರೂಪಾಯಿ ಮೊದಲನೇ ದಂಡ ಇರುತ್ತೆ. ಎರಡನೇ ದಂಡ ಒಂದು ಲಕ್ಷ ರೂಪಾಯಿ, ಮತ್ತೆ ಐದು ವರ್ಷ ಜೈಲು. ಮೊದಲನೇ ಟೈಮ್ ಆದ್ರೆ ಮೂರು ವರ್ಷ ಮೂರು ವರ್ಷ ಜೈಲು ಇರುತ್ತೆ. ಎರಡನೇ ಟೈಮ್ ಅದನ್ನ ಅದೇ ತಪ್ಪು ಮಾಡಿದ್ರೆ ಮತ್ತೆ ಒಂದು ಒಂದು ಲಕ್ಷ ದಂಡ ಇರುತ್ತೆ, ಮತ್ತೆ ಐದು ವರ್ಷ ಜೈಲು ಶಿಕ್ಷೆ ಅವ್ರಿಗೆ ಇರುತ್ತೆ. ಯಾರೇ ಒಂದು ಭ್ರೂಣಲಿಂಗ ಪತ್ತೆ ಮಾಡ್ತಾ ಇದ್ದಾರೆ ಅಂತಂದ್ರೆ ಯಾವ್ದಾದ್ರು ಆರೋಗ್ಯ ಇಲಾಖೆ ನಮ್ಮ ಸಿಬ್ಬಂದಿಯವರು ಯಾರ್ಯಾರು ಇಲ್ಲ ಅಂತಂದ್ರೆ ಒನ್ ಜೀರೋ ನೈನ್ ಏಟ್ ಅಂತ ನಿಮ್ಗೆ ಹೆಲ್ಪ್ ಲೈನ್ ಇರಲ್ವಾ ಹೆಣ್ಮಕ್ಳಿಗೆ ಒನ್ ಜೀರೋ ನೈನ್ ಏಟ್. ಈ ಒಂದು ಒನ್ ಜೀರೋ ನೈನ್ ಏಟ್ಗೆ ನೀವು ಮಾಹಿತಿ ಕೊಟ್ಟರೆ ಸಾಕು, ಅವರು ಯಾರ ಹೆಸರು ಕೂಡ ಹೇಳಲ್ಲ, ಗೌಪ್ಯವಾಗಿರುತ್ತೆ. ಆ ಒಂದು ಸಂಸ್ಥೆ ಯಾವ್ದಿದೆ ಅವ್ರಿಗೆ ಅಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ಲಿಕ್ಕೆ ಅಲ್ಲಿ ಹೋಗಿ ಅವ್ರಿಗೆ ಶಿಕ್ಷೆಗಳನ್ನ ಕೊಡ್ತಾರೆ. ಹಂಗಾಗಿ ಒನ್ ಜೀರೋ ನೈನ್ ಏಟ್ ನೀವು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು, ಮಹಿಳೆಯರಿಗಾಗಿನೇ ಬಿಟ್ಟಿರ್ತಕ್ಕಂಥ ಒಂದು ಹೆಲ್ಪ್ ಲೈನ್ ನಂಬರ್ ಅಲ್ವಾ? ಒನ್ ಜೀರೋ ನೈನ್ ಏಟ್ ಕೇಳಿದ್ರೆ ಎಷ್ಟು ಜನ ಬಳಸ್ತಾ ಇದ್ರೆ, ಯಾರು ಏನಾದ್ರು ಸಮಸ್ಯೆ ಬಂದಾಗ ಎಷ್ಟು ಜನ ಫೋನ್ ಕಾಲ್ ಮಾಡಿದ್ರೆ ಅದಕ್ಕೆ ಸಮಸ್ಯೆ ಬಂದಿಲ್ಲ ಅಂತ ಹೇಳಲ್ಲ, ಬಂದಾಗ ಇರ್ಬೇಕು, ಅದನ್ನ ನೆನ್ಪಿಟ್ಕೊಳ್ಳಿ. Number one zero nine eight help line number ಅಲ್ವಾ? ಮಹಿಳೆಯರಿಗಾಗಿ ಅದನ್ನ ಒಂದು ಹೆಲ್ಪ್ ಲೈನ್ ನಂಬರ್ ಸರ್ಕಾರ ಬಿಟ್ಟಿರ್ತಕ್ಕಂಥದ್ದು. ನೀವು ಯಾವ್ದಾವ ಒಂದು ವಿಚಾರಗಳನ್ನ ಹೇಳ್ಬೇಕಂದ್ರೆ ಹದಿನೈದು ವರ್ಷದ ಒಳಗಡೆ ಇರ್ತಕ್ಕಂಥ ಮಕ್ಕಳು ಯಾರು ಮದುವೆ ಆಗ್ತಾ ಇದ್ರೆ ಅದಕ್ಕೆ ಇನ್ಫಾರ್ಮೇಶನ್ ಮಾಡ್ಬೋದು. ಮತ್ತೆ ಬೇರೆ ಬೇರೆ ಸಮಸ್ಯೆಗಳಾಗ್ತಾ ಇದ್ರು ಕೂಡ ಅದಕ್ಕೆ ಇನ್ಫಾರ್ಮೇಶನ್ ಮಾಡಿದ್ರೆ ಅಲ್ಲಿ ಕಾನೂನು ರೀತಿಯ ಕ್ರಮಗಳನ್ನ ಕೈಗೊಳ್ತಾರೆ. ಹಾಗಾಗಿ ಎಲ್ಲರೂ ಕೂಡ ಒನ್ ಜೀರೋ ನೈನ್ ಏಟ್ಗೆ ನೀವು ಬರ್ಕೊಂಡಿರಿ, ಏನೋ ಸಮಸ್ಯೆಗಳಿದ್ದಾಗ ಆ ಒಂದು ನಂಬರ್ಗೆ ಕಾಲ್ ಮಾಡಿ. ಮತ್ತೆ ಇಲ್ಲೇನು ಭ್ರೂಣಲಿಂಗ ಪತ್ತೆ ಅಂತ ಹೇಳಿದ್ನಲ್ಲ, ಭ್ರೂಣಲಿಂಗ ಪತ್ತೆ ಯಾರೇ ಮಾಡಲಿ ಎಲ್ಲೇ ಮಾಡಲಿ ಯಾವುದೇ ಒಂದು ಮಾಹಿತಿ ಇದ್ರು ಕೂಡ ನಮ್ಮ ಆರೋಗ್ಯ ಇಲಾಖೆಗಾದ್ರೂ ಹೇಳ್ರಿ, ಇಲ್ಲ ಅಂತಂದ್ರೆ ನೀವು ಒನ್ ಜೀರೋ ನೈನ್ ಏಟ್ ಆದ್ರೂ ಕಾಲ್ ಮಾಡಿ ಹೇಳೋ ಮಾತನ್ನ ತಾವು
ಇದು ಹೆಣ್ಣು ಭ್ರೂಣ ಲಿಂಗ ಪತ್ತೆ.
ಮಾಹಿತಿ.
ಹೆಣ್ಣು ಮಗು ಸ್ಕ್ಯಾನಿಂಗ್ ಮಾಡಿಸ್ತಾರೆ, ಹೆಣ್ಣು ಮಗು ಅಂದ ತಕ್ಷಣ ಅಬಾರ್ಷನ್ ಮಾಡಿಸ್ತಾ ಇದ್ದಾರೆ.
ಗಂಡು ಹೆಣ್ಣು ಅಂತ ಹೇಳಿ, ಗಂಡು ಗಂಡು ಹೆಣ್ಣು ಅಂತ ಹೇಳ್ತೀವಿ.
ಅದಕ್ಕೆ ನೀವು ಹೆಣ್ಣು ಮಕ್ಕಳ ಸಂತತಿನ ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಹೆಣ್ಣು ಮಕ್ಕಳಾದ ನೀವು ಮಾಹಿತಿ ಕೊಡಿ.
ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇತ್ತು. ಇದು ಸುಜಿ ಪ್ಯಾಡ್ ತಂದಿದೀವಲ್ಲ ಇಲ್ಲಿ, ಯಾರು ಏಯ್ಟೀನ್ ಇಯರ್ಸ್ ನೈನ್ಟೀನ್ ಇಯರ್ಸ್ ಮಕ್ಳು ಇದ್ದೀರಾ ಇಲ್ಲಿ, ಅವರು ಆಧಾರ್ ಕಾರ್ಡ್ ಜೆರಾಕ್ಸ್ ತಗೊಂಡು, ಆಗ್ಲೇ ಹೇಳ್ದಂಗೆ ಸ್ನೇಹ ಕ್ಲಿನಿಕ್ ಅಂತ ಹೇಳಿದ್ನಲ್ಲ, ಪಾವಗಡ ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ರೂಮ್ ನಂಬರ್ ನಾಲ್ಕರಲ್ಲಿ ಇರ್ತೀನಿ, ಅರ್ಥ ಆಯ್ತಾ? ಅಲ್ಲಿ ಆಧಾರ್ ಕಾರ್ಡ್ ಜೆರಾಕ್ಸ್ ತಂದ್ರೆ ನಾನು ಸುಜಿ ಪ್ಯಾಡ್ ಕೊಡ್ತೀನಿ. ಒಂದ್ಸಲ ನೀವು ಜೆರಾಕ್ಸ್ ತಂದ್ಕೊಟ್ರೆ ಸಾಕು, ಎವ್ರಿ ಮಂತ್ ನೀವು ಬಂದು ಪ್ಯಾಡ್ನ ತಗೊಳ್ಬೋದು.
ಮಧು
ಅರ್ಥ ಆಯ್ತಾ?
ಕೊಟ್ಟಿಲ್ಲ
Eighteen, nineteen, twenty
ನಮ್ಮ
twenty years ಆಗಿರೋರಿಗೆ ಕೊಡಲ್ಲ. Eighteen years, nineteen years, final years ಬೇಜಾರ್ ಮಾಡ್ಕೋಬೇಡಿ. Okay, thank you.
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಕಾಲೇಜಿನ ಇತಿಹಾಸ ಉಪನ್ಯಾಸಕರಾದಂತಹ ರಾಮಂಜನಮ್ಮ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಕ್ಷೇತ್ರ ಆರೋಗ್ಯ ಶಿಕ್ಷಣ ಅಧಿಕಾರಿ ಸುರೇಶ್ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಈ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಕುಮಾರಿ ಇಂದಿರಾ ಮ್ಯಾಮ್ ಅವರಿಗೂ ಧನ್ಯವಾದಗಳು. ಅದೇ ರೀತಿ ಇನ್ನೊಬ್ಬ ಸಂಪನ್ಮೂಲ ವ್ಯಕ್ತಿಯಾದಂತಹ ಪ್ರಭಾಮಣಿ ಮ್ಯಾಮ್ ಅವರಿಗೂ ತುಂಬ ಹೃದಯ ಧನ್ಯವಾದಗಳು. ನಮ್ಮ ಕಾಲೇಜಿನ ಉಪನ್ಯಾಸಕರಾದಂತಹ ಮಮತಾ ಮ್ಯಾಮ್ ಹಾಗೂ ಮೀನು ಮ್ಯಾಮ್ ಅವರಿಗೂ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ಆಶಾ ಕಾರ್ಯಕರ್ತರಾದಂತಹ ಚಂದ್ರಮ್ಮ ಹಾಗೂ ನಾಗಮಣಿ ಮ್ಯಾಮ್ ಅವರಿಗೂ ತುಂಬ ಹೃದಯ ಧನ್ಯವಾದಗಳು. ಅದೇ ರೀತಿ ನಮ್ಮ ಕಾಲೇಜಿನ ರಾಜ್ಯಶಾಸ್ತ್ರದ ಉಪನ್ಯಾಸಕರಾದಂತಹ ತಿಪ್ಪೇಸ್ವಾಮಿ ಸರ್ ಅವರಿಗೂ ಧನ್ಯವಾದಗಳು.